ಸ್ಯಾಮ್‌ಸಂಗ್ 1938ರಲ್ಲಿ ನೂಡಲ್ಸ್, ಒಣಗಿದ ಮೀನು ಮತ್ತು ಲೋಕಲ್ ತರಕಾರಿಗಳನ್ನು ಮಾರಾಟ ಮಾಡುವ ಸಣ್ಣ ಸ್ಟೋರ್ ಆಗಿತ್ತು. ನೀವು ಯೋಚನೆ ಮಾಡೋಕ್ಕಿಂತ ಹೆಚ್ಚು ಸ್ಯಾಮ್‌ಸಂಗ್ ಪ್ರೊಡ್ಯೂಸ್ ಮತ್ತು ನಿರ್ಮಾಣ ಮಾಡ್ತಾ ಇದೆ. ಆಕಾಶ ಮುಟ್ಟುವ ಕಟ್ಟಡಗಳು, ರೋಡ್ಸ್, ಹಾಸ್ಪಿಟಲ್, ಬಟ್ಟೆ, ರೋಬೋಟ್ಸ್, ಇನ್ನು ಹೇಳ್ತಾ ಹೋದಂತೆ ಲೀಸ್ಟ್ ಮುಗಿಯೋದೇ ಇಲ್ಲ. ಇವರು ಇಷ್ಟಕ್ಕೆ ನಿಂತಿಲ್ಲ. ಏರೋಸ್ಪೇಸ್ ಡಿವಿಷನಲ್ಲೂ ಹೆಲಿಕಾಪ್ಟರ್, ಟ್ಯಾಂಕ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಮಿಲಿಟರಿಗೆ ಮಾರ್ತಾ ಇದ್ದಾರೆ. ಇದರ ಮೇಲೆ ನಾವು ಆಮೇಲೆ ಮಾತಾಡೋಣ. ಈ company owner Lee Byung Chul Samsung ಅಂತ ಕಂಪ್ನಿ ತನ್ನ 28ರ ವಯಸ್ಸಲ್ಲಿ ಶುರು ಮಾಡಿದ್ರು. ಲೀ ಸ್ಯಾಮ್‌ಸಂಗ್ ಶುರು ಮಾಡೋಕ್ಕಿಂತ ಮೊದಲು ರಾತ್ರಿ ಮಲಗುವ ವೇಳೆ ಪ್ಯಾನಿಕ್ ಆಗ್ತಾರೆ. ಇವರಿಗೆ ಅರಿವಾಗುತ್ತೆ, ತನ್ನ ಜೀವನ ವ್ಯರ್ಥ ಮಾಡ್ತಾ ಇದ್ದೀನಿ, ಏನಾದರೂ ಸಾಧಿಸಬೇಕು ಅಂತ ಒಂದು ಗುರಿಯನ್ನು ಇಟ್ಟುಕೊಂಡ್ರು. ಒಂದು business ಮಾಡಬೇಕನ್ನುವ ಗುರಿ ಇವರದು ಆಗಿತ್ತು. ಲೀ ಸ್ಟಾರ್ಟಿಂಗಲ್ಲಿ ಕಿರಾಣಿ ಸಾಮಾನುಗಳು, ಗ್ರೋಸರೀಸ್ ಕೂಡ ಮಾರಿದ್ರು. ಅಂಗಡಿ ಹೆಸರು ಸ್ಯಾಮ್‌ಸಂಗ್. ಅಂದರೆ ಕೊರಿಯಾದಲ್ಲಿ 3 ಸ್ಟಾರ್ಸ್. ಈ 3 ಸ್ಟಾರ್ಸ್ಗಳ ಮೀನಿಂಗ್ ಬಿಗ್ ಆ್ಯಂಡ್ ಪವರ್ಫುಲ್. ಈಗ ಸ್ಯಾಮ್‌ಸಂಗ್ ಅದೇ ಆಗಿರೋದು. ಆರಂಭದಲ್ಲಿ ಸ್ಯಾಮ್‌ಸಂಗ್ ನೋಡಿದರೆ ಮುಚ್ಚಿ ಹೋಗುವ ಪರಿಸ್ಥಿತಿಯಲ್ಲಿ ಇತ್ತು. ಕೊರಿಯನ್ ಯುದ್ಧಗಳು ಸ್ಯಾಮ್‌ಸಂಗ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಹಾಕ್ತವೆ. ಯುದ್ಧದ ಸ್ಥಿತಿಯಲ್ಲಿ ವ್ಯಾಪಾರ ಎಲ್ಲಿಂದ ಆಗುತ್ತೆ? ಯುದ್ಧ ಮುಗಿದ ಮೇಲೆ ಇನ್ನೊಂದು ಸಮಸ್ಯೆ ಕಾಡುತ್ತೆ, ಅದು ಸರಕುಗಳ ಕೊರತೆ. ಅಂದಿನ ಟೈಮಲ್ಲಿ ಕೊರಿಯಾ ಇಂಪೋರ್ಟ್ ಮೇಲೆ ಬಹಳ ಡಿಪೆಂಡ್ ಆಗಿತ್ತು. ಇದನ್ನು ನೋಡಿದ ಲೀ ಚೀಪ್ ಆ್ಯಂಡ್ ಬೆಸ್ಟ್ ಸರಕುಗಳನ್ನು ಉತ್ಪಾದನೆ ಮಾಡ್ತಾನೆ. ಸಕ್ಕರೆ ಕಾರ್ಖಾನೆಗಳನ್ನು ಸ್ಟಾರ್ಟ್ ಮಾಡಿದ. ಬಂದ ಹಣದಿಂದ ವೂಲ್ ಕಾರ್ಖಾನೆ ಕೂಡ ಪ್ರಾರಂಭ ಮಾಡಿದ. ಇಡೀ ಕೊರಿಯಾದಲ್ಲಿ ಅತಿ ದೊಡ್ಡ ವೂಲ್ ಕಾರ್ಖಾನೆ ಇವರದೇ ಆಗಿತ್ತು. ಸ್ಯಾಮ್‌ಸಂಗ್ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕಾಲಿಡುತ್ತೆ. ಲೀ ಬಂದ ಪ್ರಾಫಿಟ್ ಬೇರೆ ಬೇರೆ ಸೆಕ್ಟರ್ಗಳಲ್ಲಿ ಹೂಡಿಕೆ ಮಾಡಿದ. ಕೊರಿಯಾದಲ್ಲಿ ಅತಿ ದೊಡ್ಡ ಇನ್ಶೂರೆನ್ಸ್ ಕಂಪ್ನಿ ಕೂಡ ಸ್ಯಾಮ್‌ಸಂಗ್ ಓಪನ್ ಮಾಡಿತ್ತು. ಲೀ ಒಂದು ಮೀಟಿಂಗ್ ಮಾಡಿದ ತಮ್ಮ ಕಂಪ್ನಿಯ ವರ್ಕರ್ ಜೊತೆ. ಆ ದಿನ ಡಿಸೈಡ್ ಮಾಡಿದ್ರು, ಎಲೆಕ್ಟ್ರಾನಿಕ್ಸ್ ಮಾರ್ಕೆಟಲ್ಲಿ ಹೋಗೋಕೆ ಪ್ಲ್ಯಾನ್ನ ರೆಡಿ ಮಾಡ್ತಾರೆ. ಒಂದು ವರ್ಷ ಟೈಮ್ ಹಿಡಿತು. ಸ್ಯಾಮ್‌ಸಂಗ್ ತನ್ನ ಮೊದಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿಯನ್ನು ಮಾರುಕಟ್ಟೆಯಲ್ಲಿ ತಂದರು. ಬರೀ 10 ವರ್ಷದಲ್ಲಿ Samsung number 1 black and white TV manufacturer ಆಗ್ತಾರೆ. ಈ ಸಕ್ಸಸ್ ಹಿಂದೆಲೇ ಹೋಮ್ ಅಪ್ಲಯನ್ಸಸ್ಗಳಾದ ಮೈಕ್ರೋವೇವ್, AC, colour ಟಿವಿಗಳು, ಕಂಪ್ಯೂಟರ್ಸ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ರು. ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಪ್ರೊಡ್ಯೂಸ್ ಮಾಡೋದು ಅಷ್ಟು ಸುಲಭ ಇರಲಿಲ್ಲ. ಯಾಕಂದರೆ ಬಹಳಷ್ಟು ಸಣ್ಣ ಸಣ್ಣ ಕಾಂಪೋನೆಂಟ್ಗಳನ್ನು ಇಂಪೋರ್ಟ್ ಮಾಡಬೇಕಾಗಿತ್ತು. ಸ್ಯಾಮ್‌ಸಂಗ್ ಕಾಂಪೋನೆಂಟ್ ಮ್ಯಾನುಫ್ಯಾಕ್ಚರ್ ಮಾಡುವ ಕಂಪ್ನಿ ತಗೊಳ್ತಾರೆ. ಸಪ್ಲೈ ಚೈನ್ ಮೇಲೆ ಕಂಪ್ಲೀಟ್ ಕಂಟ್ರೋಲ್ ಸಿಗುತ್ತೆ. ಸ್ಯಾಮ್‌ಸಂಗ್ ಈ ಕಾಂಪೋನೆಂಟ್ಗಳನ್ನು ತಾವು ಯೂಸ್ ಮಾಡಿದ್ರು, ಜೊತೆಗೆ ಬೇರೆ ಕಂಪ್ನಿಗಳಿಗೂ ಮಾರಿದ್ರು. ಆ್ಯಪಲ್ ತನ್ನ ಫೋನಲ್ಲಿ ಸ್ಯಾಮ್‌ಸಂಗ್ ಚಿಪ್ಗಳನ್ನು ಯೂಸ್ ಮಾಡಿದೆ. ಇನ್ನೊಂದು ಸೆಕ್ಟರಲ್ಲಿ ಇವರು ಕಾಲನ್ನು ಇಟ್ಟರು, ಹೆವಿ ಇಂಡಸ್ಟ್ರಿ. ಅಂದರೆ ಶಿಪ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸ್ಯಾಮ್‌ಸಂಗ್ ಇವತ್ತು one of the largest mega ship builder ಆಗಿದೆ. ಮತ್ತೆ ಇನ್ನೊಂದು ಡಿವಿಷನ್ ಇದೆ, ಇವರು ಅಲ್ಲಿ ಕೂಡ ಕಾಲನ್ನು ಇಟ್ಟಿದ್ದಾರೆ. ರೋಡ್ಸ್, ಟನಲ್, ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡ್ತಾರೆ. ಇಷ್ಟೇ ಅಲ್ಲ, ವಿಶ್ವದ ಅತಿ ಎತ್ತರದ ಕಟ್ಟಡ ಬುರ್ಜ್ ಖಲೀಫಾ ಕೂಡ ಸ್ಯಾಮ್‌ಸಂಗ್ ನಿರ್ಮಾಣ ಮಾಡಿದೆ. ಸೌತ್ ಕೊರಿಯಾದ ಥೀಮ್ ಪಾರ್ಕ್ ಮತ್ತೆ ಸ್ಯಾಮ್‌ಸಂಗ್ ಟೌನ್ ಅಂತಹ ತಮ್ಮದೇ ಆದ ಸಿಟಿ ನಿರ್ಮಾಣ ಮಾಡ್ತಾರೆ. ನಾವು ಅಂದುಕೊಂಡಿರುವ ಹಾಗೆ phone, monitor, TV, fridge, washing machine ಮಾರಿ ಪ್ರಾಫಿಟ್ ಮಾಡ್ತಾ ಇದೆ ಅಂತ. ಇದು ಬರೀ 10% ಅಷ್ಟೇ ಇದೆ. ಇನ್ನು ಡೀಪಲ್ಲಿ ಹೋಗಿ ನೋಡಿದರೆ ಸ್ಯಾಮ್‌ಸಂಗ್ ತನ್ನದೇ ಆದ ಹಾಸ್ಪಿಟಲ್, ಯೂನಿವರ್ಸಿಟಿ ಸೆಕ್ಟರ್ಗಳಲ್ಲೂ ಕೂಡ ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿದೆ. ಲೀ ಒಂದು business ಇಂದ ಇನ್ನೊಂದು business, ಇನ್ನೊಂದು business ಇಂದ ಮತ್ತೊಂದು, ಆದಮೇಲೆ ಮಗದೊಂದು ಅಂತ ಮುಟ್ಟಿದ್ದೆಲ್ಲ ಚಿನ್ನ ಆಗಿದೆ ಅಂತ ಕಾಣುತ್ತೆ. ಆದರೆ ಈ ಸಾಮ್ರಾಜ್ಯದ ಸಕ್ಸಸ್ ಸ್ಟೋರಿ ಹಿಂದೆ ಕರಾಳ ಮುಖ ಇದೆ. ಕೊರಿಯನ್ ಯುದ್ಧ ಆಗುವ ಟೈಮಲ್ಲಿ ಕೊರಿಯಾದ ಪರಿಸ್ಥಿತಿ ಬಹಳ ಕ್ರಿಟಿಕಲ್ ಆಗಿತ್ತು. ಸರಕುಗಳು ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಮಾಡೋಕೆ ಆಗ್ತಾ ಇರಲಿಲ್ಲ. ಸೌತ್ ಕೊರಿಯಾ ಪ್ರೆಸಿಡೆಂಟ್ ತಮ್ಮ ದೇಶದ ಆರ್ಥಿಕತೆ ಇಂಪ್ರೂವ್ ಮಾಡೋಕೆ ಕೊರಿಯಾದಲ್ಲಿ ಇದ್ದ ದೊಡ್ಡ ಕಂಪ್ನಿಗಳಿಗೆ ದುಡ್ಡಿನ ಸವಲತ್ತು ಮತ್ತು ಟ್ಯಾಕ್ಸಲ್ಲಿ ಡಿಸ್ಕೌಂಟ್ ಕೊಟ್ಟರು. ಹೀಗೆ ಮಾಡೋದ್ರಿಂದ ಕಂಪ್ನಿಗಳು ಡೆವಲಪ್ ಆಗ್ತವೆ, ಜೊತೆಗೆ ದೇಶ ಕೂಡ ಡೆವಲಪ್ ಆಗುತ್ತೆ ಅಂತ ಸರ್ಕಾರದ ಯೋಜನೆ ಆಗಿತ್ತು. ಎಕ್ಸಾಂಪಲ್ ಹೇಳೋದಾದ್ರೆ ಸ್ಯಾಮ್‌ಸಂಗ್ ಎಲೆಕ್ಟ್ರಾನಿಕ್ ಐಟಮ್ ಹೇಗೆ ಮಾರುಕಟ್ಟೆಯಲ್ಲಿ ತರುತ್ತೆ, ಕೊರಿಯನ್ ಗೌರ್ಮೆಂಟ್ ಜಪಾನಿಂದ ಬರ್ತಾ ಇದ್ದ ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಬ್ಯಾನ್ ಮಾಡುತ್ತೆ. ಈಗ ಕೊರಿಯಾ ಜನರಿಗೆ ಒಂದು ಆಪ್ಷನ್ ಇತ್ತು, ಅದು ಸ್ಯಾಮ್‌ಸಂಗ್. ಕೊರಿಯನ್ ಗೌರ್ಮೆಂಟ್ 50% ಟ್ಯಾಕ್ಸ್ ಡಿಸ್ಕೌಂಟ್ ಕೊಡುತ್ತೆ ಯಾವ ಕಂಪ್ನಿಗಳು ಎಲೆಕ್ಟ್ರಾನಿಕ್ ಐಟಮ್ ಮ್ಯಾನುಫ್ಯಾಕ್ಚರ್ ಮಾಡ್ತವೆ. ಇದರ ಲಾಭ ಆಗಿದ್ದು ಒಂದೇ ಕಂಪ್ನಿಗೆ, ಅದು ಸ್ಯಾಮ್‌ಸಂಗ್. ಕೊರಿಯನ್ ವಾರ್ ಮುಗಿದ ಮೇಲೆ ಅಮೆರಿಕಾಯಿಂದ ಸೌತ್ ಕೊರಿಯಾಗೆ ರಿಲೀಫ್ ಫಂಡ್ ಕೊಟ್ಟರು. ಈ ಹಣ ಸೌತ್ ಕೊರಿಯಾ ಗೌರ್ಮೆಂಟ್ ಸೀದಾ ಹೋಗಿ ಲೀ ಕೈಯಲ್ಲಿ ಕೊಡುತ್ತೆ. ಇದೇ ಅಡ್ವಾಂಟೇಜ್ ಸ್ಯಾಮ್‌ಸಂಗ್ ಫಾಸ್ಟ್ ಆಗಿ ಗ್ರೋತ್ ಆಯಿತು. Lee South Korea president close ಇದ್ದ. ಯಾವುದೇ ಯೋಜನೆ ಬರಲಿ ಸ್ಯಾಮ್‌ಸಂಗ್ ಫಸ್ಟ್ ಚಾಯ್ಸ್ ಆಗಿತ್ತು. ಸೌತ್ ಕೊರಿಯಾದಲ್ಲಿ ಎಕ್ಸ್ಪೋರ್ಟ್ ಮಾಡುವ ಲಿಮಿಟ್ ಇದೆ, ಆದರೆ ಈ ರೂಲ್ಸ್ ಸ್ಯಾಮ್ಸಂಗ್ಗೆ ಸಂಬಂಧಪಟ್ಟಿಲ್ಲ. ಆದರೆ ಬೇರೆ ಕಂಪ್ನಿಯವರಿಗೆ ಲಿಮಿಟ್ ಇದೆ. ಇಷ್ಟೇ ಅಲ್ಲ, ಕೊರಿಯಾ ಗೌರ್ಮೆಂಟ್ ಬ್ಯಾಂಕುಗಳು ಸ್ಯಾಮ್ಸಂಗ್ಗೆ ಅತಿ ಕಡಿಮೆ ಇಂಟ್ರೆಸ್ಟ್ ರೇಟಲ್ಲಿ ಇವರಿಗೆ ಲೋನನ್ನು ಕೊಡುತ್ತೆ. ಸ್ಯಾಮ್‌ಸಂಗ್ ರ್ಯಾಪಿಡ್ ಗ್ರೋತ್ ಆಯಿತು ಗೌರ್ಮೆಂಟ್ ಹೆಲ್ಪಿಂದ.
ಸ್ಯಾಮ್‌ಸಂಗ್ ಬೆಳೀತು, ಆದರೆ ಕೊರಿಯಾದಲ್ಲಿ ಇದ್ದ ಬೇರೆ ಕಂಪ್ನಿಗಳು ಮುಳುಗಿ ಹೋದವು. ಸ್ಯಾಮ್‌ಸಂಗ್ ಮುಂದೆ ಕಾಂಪಿಟೇಷನ್ ಕೊಡೋಕೆ ಆಗ್ತಾ ಇರಲಿಲ್ಲ. ಕೊರಿಯಾದ ಆರ್ಥಿಕತೆ ಈಗ ಸ್ಯಾಮ್‌ಸಂಗ್ ಮೇಲೆ ನಿಂತಿದೆ, ಅದು ಪ್ರೈವೇಟ್ ಕಂಪ್ನಿ ಮೇಲೆ. ಸ್ಯಾಮ್‌ಸಂಗ್ ಲಾಸಲ್ಲಿ ಹೋದರೆ ಇಡೀ ಕೊರಿಯಾ ಕೂಡ ಲಾಸಲ್ಲಿ ಹೋಗುತ್ತೆ. 1987ರಲ್ಲಿ ಲೀ ಸತ್ತ ಮೇಲೆ ಇವನ ಮಗ ಲೀ ಕುನ್ ಹಿ ಸ್ಯಾಮ್‌ಸಂಗ್ ನಡೆಸಿಕೊಂಡು ಬರ್ತಾನೆ. ತಂದೆ ಹೋದ ಮೇಲೆ ಇವನು ಗೌರ್ಮೆಂಟ್ ಅಧಿಕಾರಿಗಳಿಗೆ ಮಾಮೂಲು ಕೊಡುವ ಟೈಮಲ್ಲಿ ಲೀ ಕುನ್ ಹಿ ಸಿಕ್ಕಿ ಹಾಕಿಕೊಂಡಿದ್ದ. ಲಂಚ ಕೊಡುವ ಆರೋಪ ಇವನ ಮೇಲೆ ಆಗುತ್ತೆ. ಆದರೆ ಇವನಿಗೆ ಯಾರೂ ಕೂಡ ಮುಟ್ಟೋದಿಲ್ಲ. ಗೌರ್ಮೆಂಟ್ ಇವನ ಕಡೆ ಇತ್ತು. ಪ್ರೆಸಿಡೆಂಟ್ ಇವನ ಕೇಸನ್ನ ರಫದಫ ಮಾಡಿದ್ರು. 2008ರಲ್ಲಿ ಲೀ ಕುನ್ ಹಿ ಪ್ರಾಸಿಕ್ಯೂಟರ್ ಮತ್ತೆ ಪೊಲಿಟಿಷಿಯನ್ ಅವರಿಗೆ ಲಂಚ ಕೊಡುವ ಆರೋಪದ ಮೇಲೆ ಮತ್ತೆ ಟ್ಯಾಕ್ಸ್ ಅಲ್ಲಿ ಹೇರಾಫೇರಿ ಅಂತ ಆರೋಪ ಸಾಬೀತಾಗುತ್ತೆ. ಇವನು ಸಾರಿ ಕೇಳಿದ, ತನ್ನ ಸ್ಥಾನದಿಂದ ಕೆಳಗೆ ಇಳಿತಾನೆ. ಪೊಲೀಸರು ಅರೆಸ್ಟೇ ಮಾಡಲಿಲ್ಲ. 2 ವರ್ಷ ಆದ್ಮೇಲೆ ಹೊಸ ಪ್ರೆಸಿಡೆಂಟ್ ಬಂದ, ಮತ್ತೆ ಕೇಸನ್ನ ಕ್ಲೋಸ್ ಮಾಡಿಸಿದ್ರು. ಲೀ ಕುನ್ ಹಿ ಮತ್ತೆ ಸ್ಯಾಮ್‌ಸಂಗ್ನ ಚೇರ್ಮನ್ ಆದ. ಥಿಂಕ್ ಸ್ಯಾಮ್‌ಸಂಗ್ ಅನ್ನುವ ಬುಕ್ ಬರುತ್ತೆ. ಇದರಲ್ಲಿ ಹೇಳಿರುವ ಪ್ರಕಾರ ಲೀ ಕುನ್ ಹಿ $9 ಬಿಲಿಯನ್ ಸ್ಯಾಮ್‌ಸಂಗ್ ಇಂದ ಲೂಟಿ ಮಾಡಿದ್ದಾನೆ. ಸ್ಯಾಮ್‌ಸಂಗ್ ಸಬ್ಸಿಡರೀಸ್ ಇಂದ ಸಾಕ್ಷಿಗಳನ್ನು ನಾಶ ಮಾಡಿದ್ದಾನೆ. ಜೊತೆಗೆ ಗೌರ್ಮೆಂಟ್ ಅಧಿಕಾರಿಯ ಮಗನಿಗೆ ಸ್ಯಾಮ್‌ಸಂಗ್ ಹೆಡ್ ಆಗಿ ಜಾಬ್ ಕೊಡ್ತೀನಿ ಅಂತ ಬಾಯಿ ಮುಚ್ಚಿಸಿದ್ದಾನೆ. ಇಷ್ಟೆಲ್ಲ ಆದ್ರೂ ಸೌತ್ ಕೊರಿಯಾದ ಮೀಡಿಯಾದಲ್ಲಿ ಬಂದಿಲ್ಲ. ಕಾರಣ, ಸ್ಯಾಮ್‌ಸಂಗ್ ಮೇಲೆ ಬೆರಳು ತೋರಿಸಿದ್ರೆ ಸೀದಾ ಸೌತ್ ಕೊರಿಯಾ ಗೌರ್ಮೆಂಟ್ ಮೇಲೆ ತೋರಿಸಿದ ಹಾಗೆ. ಆದ ಕಾರಣ ಯಾವುದೇ ಮೀಡಿಯಾ ಕಂಪ್ನಿದವರು ಅಷ್ಟು ದೊಡ್ಡ ರಿಸ್ಕ್ ತಗೊಳ್ಳೋಕೆ ಹೋಗಲಿಲ್ಲ. ಇಮ್ಯಾಜಿನ್ ಮಾಡಿ, ನಿಮ್ಮ ರೂಮಲ್ಲಿ ಹೊಗೆ ಬರ್ತಾ ಇದೆ, ನಿಮಗೆ ಉಸಿರಾಡೋಕೆ ಆಗ್ತಾ ಇಲ್ಲ, ಎಲ್ಲಿ ನೋಡಿದ್ರೂ ಹೊಗೆ. ನಿಮ್ಮ ಫೋನ್ ಎಲ್ಲಿದೆ ಅಂತ ನೋಡ್ತೀರಾ, ನಿಮ್ಮ ಸ್ಯಾಮ್‌ಸಂಗ್ ನೋಟ್ 7 ಇಂದ ಹೊಗೆ ಬರ್ತಾ ಇದೆ, ಇನ್ನೇನು ಬ್ಲಾಸ್ಟ್ ಆಗಬೇಕು. ರಿಯಲ್ ಆಗಿ ಹೀಗೆ ಆಗಿದೆ. 2016ರಲ್ಲಿ ಯಾರ್ಯಾರು ನೋಟ್ 7 ಅನ್ನ ತಗೊಂಡಿದ್ದಾರೆ, ಎಂಟೈರ್ ವರ್ಲ್ಡಲ್ಲಿ ಹಲವಾರು ಕಡೆ ಒಂದಾದ್ಮೇಲೆ ಒಂದು ಬ್ಲಾಸ್ಟ್ ಆಗಿದೆ. ಈ ಫೋನನ್ನು ಫ್ಲೈಟಲ್ಲಿ ಕೂಡ ಬ್ಯಾನ್ ಮಾಡಿದ್ರು. ಈ ವಿಷಯ ಸ್ಯಾಮ್ಸಂಗ್ಗೆ ಮೊದಲೇ ಗೊತ್ತಿತ್ತು. ಫೋನ್ಗಳು ಬ್ಲಾಸ್ಟ್ ನೋಡಿ ಮೀಡಿಯಾದಲ್ಲಿ ಬಂತು. ಸ್ಯಾಮ್‌ಸಂಗ್ ಈ ಮಾಡೆಲ್ ಫೋನ್ಗಳನ್ನು ಮ್ಯಾನುಫ್ಯಾಕ್ಚರ್ ಸ್ಟಾಪ್ ಮಾಡುತ್ತೆ. $5 ಬಿಲಿಯನ್ ಲಾಸ್ ಆಗುತ್ತೆ. ಈ ಮಾಡೆಲನ್ನು ರಿಪೇರಿ ಮಾಡಿ ಮತ್ತೆ ಸೇಲ್ ಮಾಡಿದ್ರು, ಮತ್ತೆ ಬ್ಲಾಸ್ಟ್ ಆಯಿತು. ಸ್ಯಾಮ್‌ಸಂಗ್ ಹೇಳಿತು ಬ್ಯಾಟ್ರಿ ಸರಿ ಇಲ್ಲ, ಆದರೆ ಪ್ರಾಬ್ಲಮ್ ಬೇರೆನೇ ಇದೆ. ಆ್ಯಪಲ್ ಕೇಸ್ ಮಾಡುತ್ತೆ ಸ್ಯಾಮ್‌ಸಂಗ್ ಮೇಲೆ, ನಮ್ಮ ಡಿಸೈನನ್ನು ಕಾಪಿ ಮಾಡಿದೆ. ಸ್ಯಾಮ್‌ಸಂಗ್ ಪ್ರೆಷರಲ್ಲಿ ಬಂತು, ಹೇಗಾದರೂ ಮಾಡಿ ಆ್ಯಪಲ್ಗಿಂತ ಹೆಚ್ಚಿನ ಫ್ಯೂಚರ್ ಇರುವ ಸ್ಮಾರ್ಟ್ಫೋನನ್ನು ತರಬೇಕು ಅಂತ. ಹಗಲು ರಾತ್ರಿ ಅನ್ನದೇ ಸ್ಯಾಮ್‌ಸಂಗ್ ನೋಟ್ ಅಂತ ಸೀರೀಸನ್ನು ತರುತ್ತೆ. ಸ್ಯಾಮ್‌ಸಂಗ್ ನೋಟ್ 7 ಬಹಳಷ್ಟು ಡಿಫ್ರೆಂಟ್ ಮತ್ತು ಅಡ್ವಾನ್ಸ್ ಇತ್ತು. ನೋಟ್ 7 ಫೋನನ್ನು ಮ್ಯಾನುಫ್ಯಾಕ್ಚರ್ ಮಾಡುವ ವೇಳೆ ಕ್ವಾಲಿಟಿ ಕಂಟ್ರೋಲಲ್ಲಿ ನೆಗ್ಲೆಕ್ಟ್ ಮಾಡಿದ್ರು. ಫೋನ್ ಒಳಗಿನ ಕಾಂಪೋನೆಂಟ್ ಒಂದರ ಮೇಲೆ ಇನ್ನೊಂದು ಜಾಮ್ ಆಗಿತ್ತು. ಇದರ ಕಾರಣದಿಂದ ಫೋನ್ ಹೀಟ್ ಆಗಿ ಬ್ಲಾಸ್ಟ್ ಆಗ್ತಾ ಇತ್ತು. ಈಗ ಸ್ಯಾಮ್‌ಸಂಗ್ ಮೈಕ್ರೋಸಾಫ್ಟ್, ಗೂಗಲ್ಗಿಂತ ಹೆಚ್ಚು ಪ್ರಾಫಿಟ್ ಮಾಡಿದೆ. ಸ್ಯಾಮ್‌ಸಂಗ್ ಎಲ್ಲರಿಗೆ ತೋರಿಸಿಕೊಟ್ಟಿದೆ, ಒಂದು ಟೈಮಲ್ಲಿ ತರಕಾರಿ ಮಾರುವ ಕಂಪ್ನಿ ಕೂಡ ವರ್ಲ್ಡ್ ಟಾಪ್ ಕಂಪ್ನಿ ಆಗಬಹುದು ಅಂತ. ಅದರ ಜೊತೆಗೆ ಸರ್ಕಾರದ ಸಹಕಾರ, ಜನರ ಟ್ಯಾಕ್ಸ್ ದುಡ್ಡು ಕೊಳ್ಳೆ ಹೊಡೆದು ಟಾಪ್ನಲ್ಲಿ ಯಾವಾಗಲೂ ಇರಬಹುದು ಅಂತ ತೋರಿಸಿಕೊಟ್ಟಿದೆ.